ಹಾಯ್, ಹಲೋ, ನಮಸ್ತೆ ಹೊಸಪೇಟೆ ಹಾಗೂ ನನ್ನೆಲ್ಲ ಪ್ರೀತಿಯ ಆತ್ಮೀಯರಿಗೆ. ಆತ್ಮೀಯರೇ, ಶ್ರೀಲಂಕಾದಲ್ಲಿ ನಮ್ಮ ನಾಟ್ಯನಾದ ಈ ಒಂದು ಶೀರ್ಷಿಕೆಯ ಅಡಿಯಲ್ಲಿ ನಮ್ಮ ನಾಟ್ಯನಾದದ ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್ ಹಾಗೂ ಈವೆಂಟಿನ ಕುರಿತು ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಮೊದಲಿಗೆ ನಮ್ಮ ಪಯಣ ಜೈ ಶ್ರೀರಾಮ್ ಎನ್ನುವಂತಹ ಘೋಷವಾಕ್ಯದೊಂದಿಗೆ ನಮ್ಮ ಹೊಸಪೇಟೆಯಿಂದ ಬೆಂಗಳೂರಿನ ಏರ್ಪೋರ್ಟಿನತ್ತ ಸಾಗಿತು. ಅಲ್ಲಿ ನನ್ನ ಸ್ನೇಹಿತೆ ಮತ್ತು ಸಹೋದರಿ ಶ್ರೀಮತಿ ಸ್ವಾತಿ ಭಾರದ್ವಾಜ್ ನಮ್ಮ ಈವೆಂಟ್ ಮತ್ತು ಟ್ರಿಪ್ಪಿನ ಬಗ್ಗೆ ನಮಗೆಲ್ಲರಿಗೂ ಒಂದು ಸಣ್ಣ ಮಾಹಿತಿಯನ್ನು ಏರ್ಪೋರ್ಟಿನಲ್ಲಿ ನೀಡ್ತಾರೆ. ನಂತರ ನನ್ನ ವಿದ್ಯಾರ್ಥಿ ಬಳಗದ ಸ್ನೇಹಿತೆಯರು ಮತ್ತು ನಮ್ಮ ನಾಟ್ಯನಾದದ ಐವರು ವಿದ್ಯಾರ್ಥಿಗಳು ನಮ್ಮ ನಮ್ಮ ಪಾಸ್ಪೋರ್ಟ್ಗಳನ್ನು ತೆಗೆದುಕೊಂಡು ಫ್ಲೈಟಿನತ್ತ ಪಯಣವನ್ನು ಬೆಳೆಸುತ್ತೇವೆ. ಬೆಂಗಳೂರಿನಿಂದ ಟರ್ಮಿನಲ್ ಟು ಇಂಡಿಗೋ ಫ್ಲೈಟ್ನ ಮೂಲಕ ನಾವು ಚೆನ್ನೈ ವಿಮಾನ ನಿಲ್ದಾಣವನ್ನು ತಲುಪುತ್ತೇವೆ. ಶ್ರೀಲಂಕಾಕ್ಕೆ ಹೋಗುವಂತಹ ಫ್ಲೈಟ್ ಅರ್ಧ ಗಂಟೆ ತಡ ಇರುವ ಕಾರಣ ನಾವು ಅಲ್ಲೇ ವಿಮಾನ ನಿಲ್ದಾಣದಲ್ಲಿ ಕೆಲವೊಂದು ಸೆಲ್ಫಿಯನ್ನು ಕ್ಲಿಕ್ಕಿಸಿಕೊಂಡು ಮಕ್ಕಳು ರೀಲ್ಸ್ಗಳನ್ನು ಮಾಡಿಕೊಂಡು ಸಮಯವನ್ನು ಕಳೆಯುತ್ತೇವೆ. ಎಸ್, ಕೊನೆಗೂ ಶ್ರೀಲಂಕಾಕ್ಕೆ ಹೋಗಲಿರುವಂತಹ ಫ್ಲೈಟ್ ರೆಡಿಯಾಗಿದೆ. ನಾವು ನಮ್ಮ ನಮ್ಮ ಲಗೇಜ್ಗಳನ್ನು ರವಾನೆ ಮಾಡಿ ಕೊನೆಗೆ ಫ್ಲೈಟ್ನ ಕಡೆಗೆ ಪಾದಾರ್ಪಣೆಯನ್ನು ಮಾಡ್ತೇವೆ. ನಂತರ ನಾವು ನಮಗೆ ಟಿಕೆಟಿಗೆ ಅನುಗುಣವಾಗಿ ಇರುವಂತಹ ಸೀಟ್ಗಳಲ್ಲಿ ಕುಳಿತುಕೊಂಡು ಶ್ರೀಲಂಕಾದ ಕಡೆಗೆ ಪಯಣವನ್ನು ಬೆಳೆಸ್ತೇವೆ. ಮಧ್ಯದಲ್ಲಿ ಶ್ರೀಲಂಕಾ ಮತ್ತು ಭಾರತಕ್ಕೆ ಇರುವಂತಹ ಅವಿನಾಭಾವ ಸಂಬಂಧ ನಮ್ಮ ರಾಮಾಯಣದಿಂದಲೂ ಕೂಡ ಇದೆ. ಯಾಕಂದರೆ ಶ್ರೀರಾಮಚಂದ್ರ ಸೀತೆಯನ್ನು ಅಪಹರಿಸಿದಂತಹ ರಾವಣನ ಸಾಮ್ರಾಜ್ಯ ಶ್ರೀಲಂಕಾ. ಅಲ್ಲಿಗೆ ಕಪಿಸೇನೆಯ ಮೂಲಕ ಸೇತುವೆಯನ್ನು ನಿರ್ಮಾಣ ಮಾಡಿ ಲಂಕೆಯಿಂದ ಶ್ರೀರಾಮಚಂದ್ರ ನಮ್ಮ ಸೀತಾಮಾತೆಯನ್ನು ಕರೆದುಕೊಂಡು ಬರ್ತಾರೆ. ಈ ಒಂದು ಪುರಾಣ ಪ್ರಸಿದ್ಧವಾದಂತಹ ರಾಮ ಸೇತುವೆಯ ದರ್ಶನ ನಮಗಾಗುತ್ತದೆ. ಸೊ ಎಷ್ಟೋ ಜನ್ಮದ ಪುಣ್ಯ ಇರಬಹುದು ನಾವು ಇದರ ದರ್ಶನವನ್ನು ಪಡೆದುಕೊಳ್ಳುತ್ತಿರುವುದು. ನಂತರ ಈ ಸೇತುವೆಯ ದರ್ಶನದ ನಂತರ ಎಲ್ಲರೂ ನಾವು ಜೈ ಶ್ರೀರಾಮ್ ಎನ್ನುವಂತಹ ಘೋಷಣೆಯೊಂದಿಗೆ ಶ್ರೀಲಂಕಾಕ್ಕೆ ತಲುಪುತ್ತೇವೆ.
ರಾವಣನ ಸಾಮ್ರಾಜ್ಯ ಲಂಕೆಗೆ ತಲುಪಿದ ನಂತರ ನಮ್ಮ ಪ್ರವಾಸದ ಗೈಡ್ ಆದಂತಹ ಶ್ರೀಲಂಕಾದ ನಮ್ಮ ಸಹೋದರ ಶ್ರೀಲಂಕಾದ ಸಮುದ್ರದಲ್ಲಿ ಸಿಗುವಂತಹ ಶಂಖಗಳಿಂದ ಮಾಡಿರುವಂತಹ ಹಾರಗಳಿಂದ ನಮಗೆ ಹಾಕುವುದರ ಮೂಲಕ ನಮ್ಮನ್ನು ಅದ್ಭುತವಾಗಿ ಶ್ರೀಲಂಕಾಕ್ಕೆ ಸ್ವಾಗತಿಸುತ್ತಾರೆ.
मेरे दिल की ये बगिया है जो इस गुलशन की कलियां है, यहाँ हर फूल
ವಿಮಾನ ನಿಲ್ದಾಣದಿಂದ ನಮ್ಮ ನಮ್ಮ ಲಗೇಜ್ಗಳನ್ನು ತೆಗೆದುಕೊಂಡು ನಾವು ನಿಲ್ದಾಣದ ಹೊರಕ್ಕೆ ಬರುತ್ತೇವೆ. ಅಲ್ಲಿ ನಮ್ಮನ್ನು ಶ್ರೀಲಂಕಾದ ಪ್ರೇಕ್ಷಣೀಯ ಸ್ಥಳಗಳಿಗೆ ಕರೆದುಕೊಂಡು ಹೋಗಲು ಶ್ರೀಲಂಕಾದ ಐರಾವತ ರೆಡಿ ಇರುತ್ತೆ. ಸೊ ನಮ್ಮ ನಮ್ಮ ಲಗೇಜ್ಗಳನ್ನು ಆ ಬಸ್ಸಿನಲ್ಲಿರಿಸಿ ನಾವು ಬಸ್ಸನ್ನು ಹತ್ತಿ ನಮಗೆ ಸೂಕ್ತವಾದಂತಹ ಸೀಟ್ಗಳಲ್ಲಿ ಕುಳಿತುಕೊಳ್ತೇವೆ. ನಮ್ಮ ಪ್ರವಾಸದ ಗೈಡ್ ರವರು ನಮಗೆ ನಾವು ಮುಂದಿನ ಪ್ರಯಾಣ ಎಲ್ಲಿ ಬೆಳೆಸುತ್ತೇವೆ ಎನ್ನುವುದರ ಬಗ್ಗೆ ಸೂಚನೆಗಳನ್ನು ನೀಡ್ತಾರೆ. ಸೂಚನೆಯ ಬಳಿಕ ಆಗಾಗಲೇ ಮಧ್ಯಾಹ್ನದ ವೇಳೆ ಊಟದ ಸಮಯವಾಗಿರುವ ಕಾರಣ ನಮ್ಮನ್ನು ಹತ್ತಿರವಿರುವಂತಹ ರೆಸ್ಟೋರೆಂಟಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಶ್ರೀಲಂಕಾದ ಊಟದ ಸವಿಯನ್ನು ಸವಿಯಲು ಅವಕಾಶವನ್ನು ಕಲ್ಪಿಸಿಕೊಡುತ್ತಾರೆ. ಊಟದ ನಂತರ ನಾವು ಪುನಃ ಬಸ್ಸುಗಳನ್ನು ಹತ್ತಿ ದಂಬುಲಾ ಕೇವ್ ಟೆಂಪಲ್ನ ಕಡೆಗೆ ಪಯಣವನ್ನು ಬೆಳೆಸ್ತೇವೆ. ದಂಬುಲಾ ಕೇವ್ ಟೆಂಪಲ್ ಶ್ರೀಲಂಕಾದ ಎರಡು ಸಾವಿರ ವರ್ಷದ ಹಿಂದಿನ ಒಂದು ಪ್ರಾಚೀನ ದೇವಾಲಯವಾಗಿರುತ್ತೆ. ಇದು ಒಂದು ಗುಹಾಂತರ ದೇವಾಲಯ ಆಗಿದ್ದು ಇಲ್ಲಿ ನೂರೈವತ್ತಕ್ಕೂ ಹೆಚ್ಚು ಗೋಲ್ಡನ್ ಬುದ್ಧನ ವಿಗ್ರಹ ಇರುತ್ತದೆ ಎಂಬ ಪ್ರತೀತಿ ಇದೆ. ಮುನ್ ಮುಂಚೆ ಇಲ್ಲಿ ಬುದ್ಧನ ಅನುಯಾಯಿಗಳು ಮತ್ತು ಆ ಒಂದು ಹಳ್ಳಿಯ ಜನರು ವಾಸವಾಗಿದ್ದರು ಎಂದು ಇಲ್ಲಿ ತಿಳಿದು ಬರುತ್ತೆ. ನಂತರ ಅವರು ಇದನ್ನು ಒಂದು ಟೆಂಪಲನ್ನಾಗಿ ಮಾಡಿ ಆ ಒಂದು ಬುದ್ಧ ಅನುಯಾಯಿಯರಿಗೆ ಈ ಒಂದು ಪ್ರದೇಶವನ್ನು ವಹಿಸ್ತಾರೆ. ಹಾಗಾಗಿ ಯಾರೇ ರಾಜರುಗಳು ಏನಾದರೂ ಯುದ್ಧದಲ್ಲಿ ಆಗಲಿ ಅಥವಾ ಯಾವುದೇ ಒಂದು ವಿಷಯದಲ್ಲಿ ಗೆದ್ದರೆ ಮೊದಲು ಈ ಒಂದು ಗುಹಾಂತರ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ ಎನ್ನುವಂತಹ ಪ್ರತೀತಿ ಈಗಲೂ ಅಲ್ಲಿ ಇದೆಯಂತೆ.
ಶ್ರೀಲಂಕಾದಲ್ಲಿ ಹೆಚ್ಚಿನ ಜನರು ಬೌದ್ಧ ಧರ್ಮವನ್ನು ಅನುಸರಿಸುವುದರಿಂದ ಶ್ರೀಲಂಕಾದಾದ್ಯಂತ ಎಲ್ಲೇ ಹೋದರೂ ಬುದ್ಧನ ದೇವಾಲಯಗಳೇ ಹೆಚ್ಚಾಗಿ ಕಂಡುಬರುತ್ತೆ. ಜೊತೆಗೆ ಅಲ್ಲಿ ಕಮಲದ ಹೂಗಳನ್ನು ಬೆಳೆಯುವುದರಿಂದ ಶ್ರೀಲಂಕಾದ ಜನರು ಬೌದ್ಧ ದೇವಾಲಯಕ್ಕೆ ಹೋಗಬೇಕಾದ್ರೆ ಅವರ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ಬುದ್ಧನಿಗೆ ಬಣ್ಣ ಬಣ್ಣದ ಕಮಲ ಹೂ ಕಮಲದ ಹೂಗಳನ್ನು ಅರ್ಪಿಸುವುದರ ಮೂಲಕ ಅವರ ಬಯಕೆಗಳನ್ನು, ಇಚ್ಛೆಗಳನ್ನು ಬುದ್ಧನ ಮುಂದೆ ನಿವೇದಿಸಿಕೊಳ್ತಾರೆ. ಹಾಗಾಗಿ ಎಲ್ಲಿ ನೋಡಿದರೂ ಕೂಡ ನಮಗೆ ಲೋಟಸ್ ಹೂಗಳೇ ಕಂಡುಬರುತ್ತದೆ. ದಂಬೂಲಾ ಕೇವ್ ಟೆಂಪಲಿನಲ್ಲಿ ಬುದ್ಧನ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ನಮಗೆ ಬೇಕಾದಂತಹ ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ನಂತರ ನಮಗಾಗಿ ವ್ಯವಸ್ಥೆ ಮಾಡಿರುವಂತಹ ರೂಮ್ಗಳಿಗೆ ನಾವು ತೆರಳುತ್ತೇವೆ. ನಮಗೆ ತಂಗಲು ವ್ಯವಸ್ಥೆ ಮಾಡಿರುವಂತಹ ರೂಮ್ಗಳು ಕೂಡ ತುಂಬ ಸುವ್ಯವಸ್ಥಿತವಾಗಿ ಮತ್ತು ವ್ಯವಸ್ಥಿತವಾಗಿ ಇರುತ್ತೆ. ಜೊತೆಗೆ ನಾವು ತೆಗೆದುಕೊಂಡು ಹೋದಂತಹ ಲಗೇಜ್ಗಳನ್ನು ರೂಮ್ಗಳಲ್ಲಿ ಇರಿಸಿ ನಾವು ರಾತ್ರಿಯ ಊಟವನ್ನು ಮುಗಿಸಿ ನಾವು ಅವತ್ತು ಡಂಬೂಲಾದಲ್ಲಿಯೇ ವಿಶ್ರಾಂತಿಯನ್ನು ಪಡೆಯುತ್ತೇವೆ. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ಶ್ರೀಲಂಕಾ ಪ್ರವಾಸದ ಮೊದಲನೇ ದಿನದ ಅನುಭವವನ್ನು ಹಂಚಿಕೊಂಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಶ್ರೀಲಂಕಾ ಪ್ರವಾಸದ ಎರಡನೇ ಮತ್ತು ಮೂರನೇ ದಿನದ ಅನುಭವಗಳನ್ನು ಜೊತೆಗೆ ನಮ್ಮ ನೃತ್ಯ ಈವೆಂಟಿನ ಕುರಿತು ಸಮಗ್ರ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಶೇರನ್ನು ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ನಿಮಗೆ.